ನೀವೇ ನೋಡ್ತಾ ಇದ್ದೀರಾ ಜನಸಾಗರ ಹೆಂಗೆ ಬಂದಿದೆ, ಹೆಂಗೆ ಬೆಂಬಲ ಕೊಡ್ತಾ ಇದ್ದಾರೆ ನಮ್ಮ JDS ಮತ್ತೆ ಬಿಜೆಪಿ ಪಾದಯಾತ್ರೆಗೆ. ಇದು ಗ್ಯಾರಂಟಿ. ನಮ್ ಕುಮಾರಣ್ಣ ಹೇಳ್ದಂಗೆ 10 ತಿಂಗಳು ಇರಲ್ಲ ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆನೆ ಈ ಕಾಂಗ್ರೆಸ್ ಸರ್ಕಾರ ಪತನ ಆಗೋದು ಗ್ಯಾರಂಟಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಸರ್, ಯಾವುದೇ ಹಗರಣ ಆಗ್ಲಿ ಇದು ನಿರೂಪಣೆ ಆಗಿದೆ, ತನಿಖೆ ಹಂತದಲ್ಲಿದೆ. ಇವರು ಬಿಜೆಪಿ ಅವರು ಸುಖ ಸುಮ್ಮನೆ ಪ್ರತಿಭಟನೆ ಮಾಡ್ತಾವ್ರೆ ಮತ್ತೆ ಪಾದಯಾತ್ರೆ ಮಾಡ್ತಾರೆ ಅಂತ ಹೇಳ್ತಾರೆ.
ಸರ್, ಒಂದು ಮುಖ್ಯಮಂತ್ರಿಯಾಗಿ ಒಂದು ಸ್ಥಾನದಲ್ಲಿದ್ದಾರೆ, ಅವ್ರ ಮೇಲೆ ಆರೋಪ ಬಂದಿದೆ. ನೈತಿಕ ಇದು ಒಂದು ಅವರು ರಾಜೀನಾಮೆ ಕೊಡ್ಬೇಕು. ಎಲ್ಲ ಲೀಗಲ್ ಇದೆಲ್ಲ ಆದ್ಮೇಲೆ ಅಕಸ್ಮಾತ್ ಏನು ಇಲ್ಲ ಅಂದ್ರೆ ಬೇಕಾದ್ರೆ ಬಂದು ಕುರ್ಚಿಯಲ್ಲಿ ಕೂತ್ಕೊಳ್ಳಿ, ನೈತಿಕ ಹೊಣೆ ಒಂದು ಅದನ್ನ ರಾಜೀನಾಮೆ ಮಾಡಬೇಕು ಅಂತ ನಮ್ಮ ಇದು.
ಸರ್, ಬಿಜೆಪಿ ಅನ್ನೋದೇ ಭ್ರಷ್ಟಾಚಾರ. ಭ್ರಷ್ಟಾಚಾರ ಹೊತ್ತಿರೋ ಸರ್ಕಾರದವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು ಹಾಸ್ಯಾಸ್ಪದ ಅಂತ
ಎಲ್ಲಾರು ಹೇಳೋದು ಹಂಗೆ. ಬಟ್ ನಾನು ಒಂದ್ ಹೇಳೋದಂದ್ರೆ, ಇವಾಗ ಜನ ಎಲ್ಲ ನೋಡ್ತಾ ಇದ್ರೆ ಎಷ್ಟೇ ದೊಡ್ಡ ಹಗರಣ ಏನ್ ಮಾಡಿದೆ ಎಲೆಕ್ಷನ್ ಅಲ್ಲಿ, ಎಷ್ಟೇ ಬೋರ್ಡ್ ಹೋಗಿ ದುಡ್ಡು ಹೋಗಿರೋದು, ಅದ್ರ ಜೊತೆ ಮೂಡಾದ ಹಗರಣ, ಇವೆಲ್ಲ ನೋಡ್ತಾ ಇದ್ರೆ ಏನ್ ಏನ್ ಒಂದು ಸಂದೇಶ ಕೊಡ್ಬೇಕಾಗುತ್ತೆ ಜನಕ್ಕೆ. ಅದೇ ಮುಖ್ಯಮಂತ್ರಿ ಹಣಕಾಸು ಸಚಿವರಾಗಿದ್ದಕ್ಕೆ ಅವ್ರಿಗೆ ನನ್ಗೆ ಗೊತ್ತಿಲ್ಲ ಅಂತಾರೆ. ಮತ್ತೆ ಇದರಲ್ಲಿ ಸೆಷನ್ಸ್ ಅಲ್ಲಿ 89 ಕೋಟಿ ಹಗರಣ ಆಗಿದೆ ಅಂತ ಅವರೇ ಹೇಳ್ತಾರೆ. ಇನ್ನು ಅವರೇ ಒಪ್ಪಿಗೆ ತಗೊಂಡ ಮೇಲೆ ಇನ್ನು ಅದನ್ನ ಅವರು ತಗೊಂಡು ರಾಜೀನಾಮೆ ಮಾಡ್ಬೇಕು ಅಂತ ನಮ್ಮ ಉದ್ದೇಶ.
ಒಟ್ಟಾರೆಯಾಗಿ ಸಿಎಂ ಇಳಿತಾರೆ, ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತೀವಿ.
ಹೌದು, ರಾಜೀನಾಮೆ ಕೊಡಬೇಕು, ಇಲ್ಲಾಂದ್ರೆ ಇಳಿಬೇಕು, ಬೇರೆ ಅವ್ರು ಮುಖ್ಯಮಂತ್ರಿ ಮಾಡ್ಲಿ. ಎಲ್ಲ ಇದು ಲೀಗಲ್ ಪ್ರೊಸೀಡಿಂಗ್ಸ್ ಆದ್ಮೇಲೆ ಏನೋ ಇಲ್ಲ ಅಂದ್ಮೇಲೆ ಬೇಕಾದ್ರೆ ಇದು ಮಾಡ್ಕೊಳ್ಳಿ. ಬಟ್ ಆವಾಗವರೆಗೂ ಅವರು ನೈತಿಕ ಇವತ್ತು ರಾಜೀನಾಮೆ ಮಾಡ್ಬೇಕು.